ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಎದ್ದಿದ್ದೀನಿ ಫ್ರೆಂಡ್ಸ್. ಇವಾಗ ಎದ್ಬಿಟ್ಟು ಫಸ್ಟು ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಇದು ಕಿಚನ್ ರೂಮಿಗೆ ಬಂದಿದ್ದೀನಿ ನೋಡಿರಿ, ಅಡುಗೆ ಮಾಡ್ತಾಯಿದ್ದೆ. ಮತ್ತು ಫ್ರೆಂಡ್ಸ್, ನನಗಂತೂ ಎರಡು ದಿನದಿಂದ ಹುಷಾರಿಲ್ಲ. ನನಗೇನು ಮತ್ತು ನಮ್ಮ ಮಗಗೂ ಹುಷಾರಿಲ್ಲ, ನಮ್ಮ ಅಫ್ನಾನ್ಗೆ ಹುಷಾರಿಲ್ಲ. ಅವನಿಗೂ ನನಗೆ ಜಾಸ್ತಿನೂ ಪಾಪ ಫುಲ್ ಜ್ವರ ಫ್ರೆಂಡ್ಸ್. ಎರಡು ದಿನದಿಂದ ಇಷ್ಟೊಂದು ಜ್ವರ, ಫುಲ್ ಮೈನೂ ಬಿಸಿ ಆಗ್ತಾಯಿದೆ, ತಲೆನೋವು ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಮತ್ತು ಅವನಿಗಂತೂ ವಾಂತಿನೂ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅವ್ನು ನೋಡ್ಕೊಳ್ಳ ನನ್ನ ನೋಡ ಅಂದಂಗೆ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನನಗೂ ಬಿ ಪಿ ಲೋ ಆಗೋದು, ಜ್ವರ ಬರೋದು, ತಲೆನೋವು ನನಗೂ ಹಿಂಗೆ ಆಗ್ತಾಯಿದೆ ನೋಡಿರಿ. ವೈರಸ್ ಹರಡಿದೆ ಅಂತೆ. ಎಲ್ಲಿ ನೋಡಿದ್ರೆ ಅಲ್ಲಿ ಪಾಪ ಮಕ್ಕಳು ಎಲ್ಲಿ ತುಂಬ ಜನಕ್ಕೆ ಜ್ವರ ಜ್ವರ ಅಂತಲೇ ಬರ್ತಾಯಿದೆ ಫ್ರೆಂಡ್ಸ್. ತುಂಬ ಹುಷಾರಾಗಿ ನೋಡ್ಕೊಳ್ಳಿ ಮಕ್ಕಳಿಗೆ. ಬಿಸಿನೀರು ಆದಷ್ಟು ಬಿಸಿನೀರೇ ಮಾಡಿಕೊಡಿ ಫ್ರೆಂಡ್ಸ್. ಇವತ್ತು ಹಾಗೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾಡೋಕ್ಕೂ ಆಗ್ತಾಯಿಲ್ಲ, ಆದರೆ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆದಷ್ಟು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸು. ಮತ್ತು ಬನ್ನಿ, ಏನೆಲ್ಲ ಅಡುಗೆ ನಾನು ನಾಷ್ಟ ರೆಡಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿರಿ, ಶೇಂಗಾ ಹುರಿತಾ ಇದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹುರಿಬೇಕು ಇವಾಗ ನೆಕ್ಸ್ಟ್. ಮತ್ತು ನಾಷ್ಟದಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಪಡ್ಡು ಮಾಡ್ತಾಯಿದ್ದೀನಿ ನೋಡಿರಿ. ತುಂಬ ದಿನ ಆಯಿತು ಪಡ್ಡು ಮಾಡಿ, ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ಇದು ಹಿಟ್ಟಿದೆಲ್ಲ ಫ್ರೆಂಡ್ಸು ಫುಲ್ಲು ಉಬ್ಬಿ ಇದೆಲ್ಲ ಕೆಳಗಡೆ ಬಿದ್ದುಬಿಟ್ಟಿತ್ತು ನೋಡಿರಿ. ಮತ್ತು ಅದು ಸ್ವಲ್ಪ ತೆಗೆದ್ಬಿಟ್ಟು ಮತ್ತು ಇಲ್ಲಿ ಇಟ್ಟಿದ್ದೀನಿ. ಮತ್ತು ಫ್ರೆಂಡ್ಸು, ಇದು ಎಲ್ಲ ಹಿಟ್ಟಿಟ್ಟಾಗ್ಬಿಟ್ಟಿತ್ತು ನೋಡಿರಿ. ಎಲ್ಲ ಒರೆಸಿ ಮತ್ತು ಕ್ಲೀನ್ ಮಾಡಿದೆ ರಾತ್ರಿಯೇ. ತುಂಬಾ ಇದು ಚೆನ್ನಾಗಿ ಉಬ್ಬಿದೆ ಫ್ರೆಂಡ್ಸ್ ಹಿಟ್ಟು. ನಿನ್ನೆ ದೋಸೆ ಮಾಡಿದ್ದೆ ನಾನು, ಇವತ್ತು ಪಡ್ಡು ಮಾಡಬೇಕಂತ ಇದ್ದೀನಿ. ಓಕೆ, ಇಲ್ಲಿ ನೋಡ್ರಿ ನಮ್ಮ ರಿಮ್ಶಾ ಏನು ತಿಂತಾ ಇದ್ದಾಳ. ಏನು ತಿಂತಾ ಇದೀಯ ರಿಮ್ಶಾ?
Dragon fruit.
Dragon fruits ರಾತ್ರಿನೇ ತಿನ್ನಂತ ಹೇಳಿಕೊಟ್ರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ತೊಗೊಂಡು ತಿಂದೀವಿ ಫ್ರೆಂಡ್ಸ್. ರಿಮ್ಶಾಗ ಉಳಿಸಿವಿ, ಬೇಡ ನನಗೆ ಆ್ಯಪಲ್ ಬೇಕಿತ್ತು ಆಕಿಗೆ. ನಮ್ಮ ಅಫು ಒಂದೇ ಆ್ಯಪಲ್ ಇತ್ತು. ಅಂದರೆ ರಾತ್ರಿ ನೋಡಿದ್ರೆ ಆ್ಯಪಲ್ ಬೇಕಾಗಿತ್ತು ರಿಮ್ಶಾಗೆ. ಅದಕ್ಕೆ ಸಿಟ್ಟು ಸಿಟ್ಟು ಮಾಡಿ ನಾನು ತಿನ್ನಲ್ಲ, ಏನು ಬೇಡ ನನಗೆ ಅಂತ ಹೇಳ್ತಾಯಿದ್ಲು. ಒಂದೇ ಇತ್ತು ಫ್ರೆಂಡ್ಸ್ ಅದು ಆ್ಯಪಲ್. ನಮ್ಮ ಅಫ್ನಾನ್ಗೆ ಹುಷಾರಿಲ್ಲಲ್ಲ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ಕೊಟ್ಟಿದ್ದೆ. ಡ್ರ್ಯಾಗನ್ ಫ್ರೂಟ್ಸ್ ಮತ್ತು ಬಾಳೆಹಣ್ಣು ಅವೆಲ್ಲ ಹಣ್ಣುಗಳಿದ್ದು, ಅದಕ್ಕೆ ಇವೆಲ್ಲ ನಾವು ತಿಂತಾಯಿದ್ವಿ. ಮತ್ತು ಅವಾಗ ತಿನ್ನಲ್ಲ ಅಂತ ಹೇಳಿ ಸಿಟ್ಟು ಮಾಡಿಕೊಂಡ್ರೆ ಅವು ಆಕಿಂದು ಡ್ರ್ಯಾಗನ್ ಫ್ರೂಟ್ಸ್ ಇದ್ದು ಕೊಡೋದು ನಾವು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ವಲ್ಲ. ಇವಾಗ ನೋಡಿರಿ, ತಾವೇ ನಾನು ಹೇಳಿ ಬೇಡ ಅಂತ ರಾತ್ರಿ ಬೇಡ ಅಂತಂದ್ರೆ ಇವಾಗ ತಿಂತಾ ಇದ್ದಾಳ. ಅಬ್ ಕ್ಯೂ ಖಾ ರೀ ಮಾ? ಏ ಆಯ್ತು ನೋಡ್ರಿ, ಚಟಪಟ ಚಟಪಟ.
ಎಲ್ಲರಿಗೆ ಕೆಮ್ಮು ನೆಗಡಿ ಸ್ಟಾರ್ಟ್ ಆಗಿಬಿಟ್ಟೈತೆ ರೀ. ನನಗೂ ಜ್ವರ ನಿನ್ನೆ, ಎಂಥ ಜ್ವರ ಆಯ್ತು ನೋಡ್ರಿ, ಇದು ಹುರಿಯೋದು. ಇವಾಗ ಮೆಣಸಿನ್ಕಾಯಿ ಹುರಿಯೋಣ ನೋಡ್ರಿ. ನಮ್ಮ ಅಪ್ಪನ ಸ್ನಾನ ಮಾಡ್ಕೊಂಡು ಬಂದ. ಅಫು क्या हो रहा है? खांसी हो रही है? हम्म गरम पानी दूँ? पिएगा? ಹ್ಞೂ ಫ್ರೆಶ್ ಅಪ್ ಆಗಿಬಿಟ್ಟಿದ್ದಾಳೆ ಅಲ್ವಾ ನಿಮಿಷ? क्या मुँह बताओ जरा. हम्म ಪಿಂಕ್ ಪಿಂಕ್ होता है वो ಕಲರ್ ನೋಡ್ರಿ, ಎಷ್ಟು ಕಲರ್ಫುಲ್ ಹೆಂಗಿರ್ತೈತೆ. ಹ್ಞೂ ನೋಡ್ರಿ, ಇವಾಗ ನೀರು ಬಿಸಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅವನಿಗೆ ಭಾಳ ಹಾನ್ಸಿ ಇದು ಕೆಮ್ಮು ಆಗ್ತಾಯಿದೆ, ಅದಕ್ಕೋಸ್ಕರ ಇವಾಗ ನೋಡ್ರಿ ಕೆಮ್ಮಿ ಕೆಮ್ಮಿ ಅದು ಎದೆ ಹುರಿತಾ ಇದೆ ಅಂತೆ, ಅದು ಗಂಟ್ಲಲ್ಲಿ ನೋವು ಆಗ್ತಾಯಿದೆ ಅವನಿಗೆ. ಅದಕ್ಕೋಸ್ಕರ ಫ್ರೆಂಡ್ಸು ಬಿಸಿನೀರು ಕೊಟ್ಟರೆ ಸ್ವಲ್ಪ ಆರಾಮಾಗುತ್ತೆ ಅಂತ ಹೇಳಿ ಕೊಡ್ತಾಯಿದ್ದೀನಿ. ಇವತ್ತು ಸ್ಕೂಲಿಗೆ ಕಳಿಸ್ಬೇಕಂದ್ರೆ ಬೇಡ, ಜಾಸ್ತಿ ಹುಷಾರಿಲ್ಲ ಅಂದರೆ ಅವ್ರ ಪಾಪ ಬೇಡ ಅಂತ ಹೇಳಿದ್ದಾರೆ. ಕ್ಲೈಮೇಟ್ ಬೇರೆ ಫುಲ್ ಕೋಲ್ಡ್ ಆಗಿಬಿಟ್ಟೈತೆ ಫ್ರೆಂಡ್ಸ್, ಮಳೆ ಬರುತ್ತೆ ಅನ್ನೋ ಅನ್ನೋ ಥರ ಬರಬಹುದು. ಮನೇಲಿ ನೋಡಿದ್ರೆ ಎಷ್ಟು ಸೆಕೆ ಸೆಕೆ ಆಗ್ತಾಯಿದೆ, ಹೊರಗಡೆ ನೋಡಿದ್ರೆ ಮಳೆ ಬರೋ ಥರ ಕ್ಲೈಮೇಟ್ ಕೋಲ್ಡ್ ಆಗಿದೆ ಫ್ರೆಂಡ್ಸು. ತಣ್ಣಗೆ ಮಾಡಕ್ಕೆ ಇಡಾಕತ್ತೀನಿ ನೋಡ್ರಿ. ಬಿಸಿ ಮಾಡೋದ್ರಿಂದ ಅಲ್ಲಿ ಜಾಸ್ತಿ ಬಿಸಿ ಆಗ್ಬಿಟ್ಟೈತದ್ದು, ಅದಕ್ಕೋಸ್ಕರ ಫ್ಯಾನಿಗೆ ಇಟ್ಟಿದ್ದೀನಿ ಇವಾಗ. ಚಟ್ನಿಗೆ ಇದೆಲ್ಲ ಹುರ್ಕೊಂಡಿದ್ದೀನಿ. ಇವಾಗ ಫಟಾಫಟ್ ಚಟ್ನಿ ರುಬ್ಕೊಂಡು ಚಟ್ನಿ ರುಬ್ಕೊತಾ ಇದ್ದೀನಿ ಇವಾಗ. ನೋಡ್ರಿ, ತವಾ ಬಿಸಿ ಆಗೈತೆ, ಇಲ್ಲಿ ತವಾನು ಬಿಸಿ ಆಗೈತೆ. ಇದರಲ್ಲಿ ದೋಸೆ ಮಾಡ್ತೀನಿ ನೋಡ್ರಿ. ರೊಟ್ಟಿ ಹಂಚಿನಲ್ಲಿ ದೋಸೆ ಮಸ್ತಾಗಿ ಬರುತ್ತೆ ಫ್ರೆಂಡ್ಸ್. ನೋಡ್ರಿ, ಇವಾಗ ನನಗೆ ಬಿಸಿನೀರು ಕೊಟ್ಟಿದ್ದೀನಿ. ಅಂದರೆ ಪೂರ್ತಿ ತಣ್ಣಗೂ ಮಾಡಬಾರ್ದು ಫ್ರೆಂಡ್ಸ್, ಸ್ವಲ್ಪ ಬಿಸಿನೇ ಇರಬೇಕು, ಮೀಡಿಯಮ್ ಆಗಿ ಇದೆ. ज़्यादा मत पीवा, थोड़ा सा ही बस ले जरा पिए. हम्म बाद में फिर नाश्ता करके पिए. हाँ, ಗುಡ್ ಬಾಯ್ ಮೇರಾ ಬಚ್ಚ. ನೋಡಿ, ಚಟ್ನಿ ರೆಡಿ ಆಯಿತು. ಒಗ್ಗರಣೆ ಕೊಟ್ಟೆ. ಇಲ್ಲಿ ನೋಡಿ, ಹೆಲ್ಪ್ ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ ಚಿನ್ನು?
ಇವತ್ತು ನೋಡ್ರಿ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾರಾ ನಮ್ಮ ಹಸ್ಬೆಂಡು. ಅದು ಚೆನ್ನಾಗಿ ಬರ್ತಾ ಇಲ್ಲ ಫ್ರೆಂಡ್ಸ್ ಅದು, ಯಾಕಂದರೆ ಅದು ಅಂಟ್ಕೊಂಡು ಬಿಡ್ತಾ ಇದೆ. ಅಚ್ಚಾ ರೇ ನಿಕಲ್ನೆ ಹಾಂ ಬಾರೆ ಸ್ಟಾರ್ಟಿಂಗ್ ನೇ ಆರ್ತೇನಾ? ಸ್ಟಾರ್ಟಿಂಗ್ ನಾನು ಮಾಡುವಾಗ ಅದು ಅಂಟ್ಕೊಂಡ್ಬಿಟ್ಟಿತ್ತು ಫ್ರೆಂಡ್ಸ್, ಅದಕ್ಕೆ ನಂಗೆ ತೆಗಿಯೋಕೆ ಆಗ್ತಾ ಇಲ್ಲ ಅಂತಂದರೆ ನಾನು ಹೆಲ್ಪ್ ಮಾಡ್ತಾ ಇದ್ದಾರೆ ನೋಡಿರಿ. ಇವಾಗ ಎರಡನೇ ಟ್ರಿಪ್ ಇದು ಇವರು ತೆಗಿತಾ ಇರೋದಿದ್ದು. ನನಗೆ ಕಲಿಸ್ತಾರೆ ನೋಡಿರಿ ಇವರು. ಆಯಿತು, ನೀನು ಬೇರೆ ಕೆಲಸ ಮಾಡು, ನಾನು ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಂ ಚಿನ್ನು. ಮತ್ತು ನೆನ್ನೆ ಬಟ್ಟೆ ಒಗ್ದು ಹಾಕಿದ್ದೆ ನೋಡಿರಿ, ಸಾಯಂಕಾಲ ನೀರು ಬಂದಿತ್ತು. ಮತ್ತು ಆ ಬಟ್ಟೆ ಎಲ್ಲ ನಾನು ಎದ್ದೇಳೋಕ್ಕಿಂತ ಮುಂಚೆ ಹೋಗಿ ತಕ್ಕಂಡು ಬಂದಿದ್ದಾರೆ. Thank you ಚಿನ್ನು. ಅಲ್ಲ, ಈ ಥರ ರಫ್ಲಿ ಮತ್ಕರು ಯಾರು ದಾಲ್ ದಬಾದಿತ್ತೇನಾ, ಇದೆಲ್ಲ ಹಿಂಗೆ ಹಿಡಿದ್ಬಿಡ್ತಾರೆ ಟೈಟ್. ಇವಾಗ ನೋಡ್ರಿ, ಅವರು ಅಡುಗೆ ಮಾಡುವಾಗ ಭಾಳ ಸೌಂಡ್ ಮಾಡ್ತಾರೆ ಫ್ರೆಂಡ್ಸ್, ಕಟ ಕಟ ಕುಟು ಕುಟ ಅಂತ. ನಿಕಲ್ತಾವ ಹಿಂಗೆ ಕರೆತು ನೋಡ್ರಿ. ಕ್ಲೈಮೇಟ್ ಯಾವ ರೀತಿ ಇದೆ ಇವತ್ತು. ಮಳೆನೂ ಸ್ಟಾರ್ಟ್ ಆಗ್ಬಿಟ್ಟಿದೆ ಫ್ರೆಂಡ್ಸ್ ನೋಡ್ರಿ, ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ, ಹನಿ ಹನಿ ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗೈತೆ. ಮೋಡ ಅಂತೂ ಫುಲ್ ಮೋಡ ಆಗೈತೆ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆನೆ ನೋಡಿ ಹೆಂಗೆ ಮಾಡ್ತಾರೆ ನಮ್ಮ ಯಜಮಾನ್ರು ಅಡುಗೆ. ಇಲ್ಲಿ ನೋಡ್ರಿ ಇಷ್ಟೆಲ್ಲ ಹಾಕಿಟ್ಟಿದ್ದಾರೆ. ಅದು ಸುಟ್ಬಿಟ್ಟಿದ್ದಕ್ಕೆ ನಡಕ ತವಾ ಐತಲ್ಲ ಫ್ರೆಂಡ್ಸ್, ಹಂಗೆ ಅದು. ಮತ್ತು ಇಲ್ಲಿ ನೋಡ್ರಿ ಚಟ್ನಿ ಕೂಡ ರೆಡಿ ಆಗಿದೆ. ಓಕೆ, ಇವಾಗ ನಾಷ್ಟಕ್ಕೆ ಕುಂದಿರ್ತೀನಿ. क्या तुम नाश्ता कर लो, मैं डाल के देती हूँ. बस बाकी का मैं डाल लूँगी, टाइम होता है फिर तुम लोग को. हम्म ओके ओके. अब क्या है लाड? हाँ
खाला भी स्कूल जाना छोटी डालेरी।
मेरे बेटा
क्या हुआ ಚಿನ್ನು? ನೋಡ್ರಿ, ರಿಮ್ಶಾ ಸ್ಕೂಲಿಗೆ ರೆಡಿ ಆಗಿದ್ದಾಳೆ. ನಮ್ಮ ಅಫ್ನಾನ್ ಅಫ್ನಾನ್ ಹತ್ರ ಸ್ಕೂಲಿಗೆ ಹೋಗಲ್ಲ ರೀ.
तू पकड़ दी मैं छोड़ देता।
ನೋಡ್ರಿ ಫ್ರೆಂಡ್ಸ್, नहीं हो रहा है.
ये फोन का दबा रखे दबा
ಏಯ್, ऐसा नहीं करते.
पकड़ ले कटरी मिशा चलो
ಕರ್ಕೊಂಡು ಹೋಗ್ರಿ ಸ್ಕೂಲ್, ಕರ್ಕೊಂಡು ಹೋಗಿ ಬಿಟ್ಟು ಬಂದ್ಬಿಡ್ರಿ ಅವ್ರಿಗೆ.
चलो
ನೋಡ್ರಿ ಫ್ರೆಂಡ್ಸ್, ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ.
देंगे।
ए चल इनका तो पैसा रख ले सर ले ऐसे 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 बहुत है।
ಚಿನ್ನು, वहाँ पर पलटी मारोगे ಚಿನ್ನು? ಓಹೋ,
ए बीच का ये प्रॉब्लम है। चलिए ऐसा ठहरना ऐसा।
ये देखो चिनो चिनो, क्या इन लोग को स्कूल नहीं भेज रहे?
अच्छा
ಕಳಿಸ್ತಾ ಇಲ್ಲ ಇವ್ರಿಗೆ ಸ್ಕೂಲ್ಗೆ.
No, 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 no.
ಮಳೆ ಬರ್ತಾ ಇದೆ, ಅದಕ್ಕೆ ಕಳಿಸ್ತಾ ಇಲ್ಲ ಫ್ರೆಂಡ್ಸ್.
ए छोड़ थाने छोड़
I नहीं करने कैसा
छोड़ दे उसको, छोड़ दे।
ಕ್ಯಾ ಅಯ್ಯಾ, ಇವ್ರಿಗೆ ಸ್ಕೂಲ್ ಕಳಿಸ್ತಾ ಇಲ್ಲ ಫ್ರೆಂಡ್ಸ್, ಮಳೆ ಜೋರಾಗಿದೆ. ಮತ್ತು ಇವ್ರ ಕೆಮ್ಮೂ ಇದೆ ಫ್ರೆಂಡ್ಸ್, ನೆಗಡಿ ಕೆಮ್ಮು, ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ನಾವೇ ಡಿಸೈಡ್ ಮಾಡಿಬಿಟ್ಟಿದ್ವಿ. ಇವಾಗ ನೋಡ್ರಿಪ್ಪ, ಕ್ಯಾ ನೋಡ್ರಿ ಇವಾಗ ಇವ್ರ ನಕರ ಮನ್ಯಾಗಿದ್ರೆ ಬರ್ರೇ ಇದೆ ನೋಡ್ರಿ ಇವ್ರು ಜಗಳ ಮಾಡ್ಕೊಳೋದು.
पकड़ना नहीं नहीं वो अब बस अब चलो स्कूल चलो स्कूल चलो।
ए चलो स्कूल चलो रे बाबा, बस हम ये तुम्हें क्या अभी दिन भर ना ऐसे सताते रहेंगे, बारिश बंद हो जाए तो फिर इन लोग को लेके जाके छोड़ दो.
ए माने क्या कर रहा तू? अभी अभी लेके अभी अभी लेके चले चलो कपड़े पहन चलो चलो।
तुम भी छुट्टी मत करो, तुम भी छुट्टी मत करो, पहले लेके जाओ.
हम्म हम तो नहीं करेंगे, हम तो नहीं करेंगे, हम तो कर देंगे।
डीजे सभी ने एक साथ इधर आओ. क्या क्या कौन चिनो टपांगुची स्टेप कैसा भी नाचो एक दो सेकंड के लिए. Ready steady start. ನೋಡ್ರಿ ಇಲ್ಲಿ ನಮ್ಮ ಮನೆಗೆಲ್ಲರೂ ಪಾಗಲಾಗ್ಬಿಟ್ಟಾರ ನೋಡ್ರಿ.
पागल है तू, पागल है मेंटल है ना।
ಅಲ್ಲ क्या चिन्ह तुम्हें एक साथ वो लकड़ी लेके आ गया, मैंने इधर देख रही थी. ಇವತ್ತಂದ್ರೆ ನೋಡ್ರಿ ಫುಲ್ ಕಾಮಿಡಿ ಆಗ್ತಾ ಇದೆ ನಮ್ಮ ಮನೆಯಲ್ಲಿ.
ए लता
ಇಲ್ಲಿ ನೋಡ್ರಿ ಮೆಂಟಲ್ ಕೃಷ್ಣ. ಅಯ್ಯಪ್ಪ, ಇವತ್ತಿನ ವಿಡಿಯೋ ನೋಡಿ ನೋಡಿ ನಗ್ತೀರ ನೋಡ್ರಿ ಎಲ್ಲಾರು.
आता नहीं
ನೋಡ್ರಿ ನಮ್ಮ ಯಜಮಾನ್ರು ಪಾಗಲಾಗ್ಬಿಟ್ಟಾರ ಇವತ್ತು.
भाईजान जब मम्मी फोन पर करेगी।
प्रणाम। उधर उधर उधर।
ನೋಡ್ರಿ, ಮಳೆ ಕೂಡ ಸ್ಟಾಪ್ ಆಯಿತು ಫ್ರೆಂಡ್ಸ್. ಮಕ್ಳಿಗೂ ಸ್ಕೂಲ್ ಕಳಿಸ್ಬಿಟ್ಟೆ. ಮಕ್ಕಳಿಗಂತೂ ಇವತ್ತು ಸ್ಕೂಲಿಗೆ ಹೋಗೋದು ಇಷ್ಟನೇ ಇದ್ದಿದ್ದಿಲ್ಲ. ಅಂದರೆ ನಮ್ಮ ಅಫ್ನಾನ್ಗೆ ರಜೆ ಮಾಡಿಸಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಅವನಿಗೆ ಎರಡು ದಿನದಿಂದ ತುಂಬ ಜಾಸ್ತಿನೇ ಹುಷಾರಿಲ್ದಂಗೆ ಆಗಿತ್ತಲ್ಲ, ಅದಕ್ಕೋಸ್ಕರ ಅವನಿಗೆ ಕಳಿಸಿಲ್ಲ ಫ್ರೆಂಡ್ಸ್. ಮತ್ತು ಇವರಿಬ್ಬರು ಹತ್ರ ಹೋಗಲ್ಲ ಹೋಗಲ್ಲ ಅಂತೇಳಿ ನಾವು ಹೋಗಬೇಡ ಅಂತಲೇ ಹೇಳ್ಬಿಟ್ಟಿದ್ವಿ. ಬಟ್ ಹೋಗುವಾಗಂತೂ ಪಾಪ ಭಾಳ ಬೇಸರದಿಂದ ಹೋಗ್ಬಿಟ್ಟಾರ ನೋಡ್ರಿ ನಮ್ಮ ಹುಡುಗರು. ಅವ್ರಿಗೆ ರಜೆ ಮಾಡಿಸಿದ್ರೆ ಫ್ರೆಂಡ್ಸ್, ಇವಾಗ ಮಳೆ ಬಂದರೆ ನಾವು ರಜಾನೇ ಮಾಡಿಸ್ತಿದ್ವಿ. ಸ್ಟಾಪ್ ಕೂಡ ಆಗಿದೆ ಫ್ರೆಂಡ್ಸ್ ಮಳೆ. ಮತ್ತು ಸ್ಕೂಲಿಗೆ ಹೋದರೆ ಏನಾದರೂ ಕಲಿಯೋಕ್ಕಾದರೂ ಸಿಗುತ್ತೆ. ಇಲ್ಲಿ ಮನೆಗಿದ್ರೆ ಏನು ಏನಾದರೂ ಒಂದು ಕೀಟ್ಲೆ ಮಾಡ್ತಾರೆ ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸುಮ್ಮನೆ ಯಾಕಂತ ಹೇಳಿಬಿಟ್ಟು ಕಳಿಸ್ಬಿಟ್ಟಿದ್ದೀವಿ. ಹಠ ಮಾಡ್ತಾಯಿದ್ದಾರೆ ಹೋಗಲ್ಲ ಹೋಗಲ್ಲ ಅಂತ ಹೇಳ್ಬಿಟ್ಟು, ಆದ್ರೂ ಕಳಿಸಿದ್ದೀವಿ ಫ್ರೆಂಡ್ಸ್. ನೋಡಿರಿ, ನಮ್ಮ ನನಗೆ ಇನ್ನೂ ಕೆಮ್ಮು ಕೆಮ್ಮು ಕಮ್ಮಾಗಿಲ್ಲ ಫ್ರೆಂಡ್ಸ್. ಮತ್ತು
ಓಕೆ ಫ್ರೆಂಡ್ಸ್, ಮತ್ತು ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಹಾಗೆ ಸ್ವಲ್ಪ ಕಾಮಿಡಿ ಕೂಡ ಇರಬೇಕು ಅಂತ ಹೇಳ್ಬಿಟ್ಟು, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಗಿದೆ ಹಾಗೆ ನಾನು ನಮ್ಮ ಮನೆಯಲ್ಲಿ ನ್ಯಾಚುರಲ್ ಆಗಿ ನಾವೆಲ್ಲ ಹೇಗಿರ್ತೀವಿ ಅಂತ ಹೇಳ್ಬಿಟ್ಟು ಹಾಗೆಯೇ ನಾನು ಇವತ್ತಿನ ವಿಡಿಯೋ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. Bye friends.